MLCಗಳಿದಾರಲ್ಲ, 75 ಜನ MLCಗಳಿದಾರಲ್ಲ, 224 MLAಗಳಿದಾರಲ್ಲ, ಕರೀರಿ ಚರ್ಚೆಗೆ. ಅವ್ರು ವಿಧಾನಸಭೆಯಲ್ಲಿ ಮಾತಾಡ್ಲಿ, ಅವ್ರು ಹೇಳಲಿ. 224 ವಿಧಾನಸಭಾ ಕ್ಷೇತ್ರಗಳಲ್ಲೂ 80% ಇರುವಂತಹ ಅಹಿಂದ ವರ್ಗಗಳ ಬೆಂಬಲವಿಲ್ಲದೆ ನಾನು ಗೆಲ್ತೀನಿ ಅಂತ ಅವ್ರು ಹೇಳಲಿ, ವಿರೋಧ ಮಾಡಲಿ, ಆಗ ಹೇಳೋಣಂತೆ. ಅದು ಬಿಟ್ಟು ಇವಾಗ ಯಾರದ್ದೋ ಒತ್ತಡಕ್ಕೋಸ್ಕರವಾಗಿ ಒಳಗಡೆನೆ ಏನೋ ಮಾಡಕ್ಕೆ ಹೋಗಿ ಅವತ್ತು ವಿಶೇಷ ಸಚಿವ ಸಂಪುಟ ಹಾಕ್ತಾ ಇದ್ರಿ, ಈಗಾಗಲೇ ಮುಂದೂಡಿದ್ದೀರಿ. ಇದರ ಆಟ ನಮಗೆ ಅರ್ಥ ಆಗ್ತಾ ಇಲ್ಲ. ಯಾರು ವಿರೋಧ ಮಾಡ್ತಾರೋ ಅವರಿಗೆ ಜನ ಪಾಠ ಕಲಿಸ್ತಾರೆ. 80% ಇರುವಂತಹ ಅಹಿಂದ ವರ್ಗಗಳು ಯಾರು ವಿರೋಧ ಮಾಡ್ತಾರೋ ಅವ್ರು ಪಾಠ ಕಲಿಸ್ತಾರೆ. ಈಗಾಗಲೇ ಜನ ಹೇಳ್ತಾ ಇದ್ದಾರೆ, ಈಗಾಗಲೇ ನೋಡಿ ಜನ ಹೇಳ್ತಾ ಇದ್ದಾರೆ, ನೀವು ವಿರೋಧ ಮಾಡಿ, ನಿಮ್ಮ ಮನೆಯ ಮುಂದೆ ಬಂದು ಕೂತ್ಕೊಂಡು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಜನರ ಮನದ ವಿಚಾರಗಳಿದು. ಯಾರಿಗೆ ಬೇಕಾಗಿದೆಯೋ ಅವರು ಹೇಳ್ತಾ ಇದ್ದಾರೆ, ಯಾರಿಗೂ ಬೇಡ, ನಮ್ಮ ಸಂಖ್ಯೆ ಇಷ್ಟೇ ಇದೆ, ನಾವಿಷ್ಟು ದಿವಸ ಏನು ಮುಚ್ಚಿಟ್ಟೆ ನಾವು ಆಟ ಮಾಡಿದ್ರಿ. ಈಗ ಕೇಂದ್ರ ಸರ್ಕಾರ ಏನು ಜಾತಿ ಗಣತಿ ಜನಗಣತಿ ಮಾಡ್ತಾ ಇದೆಯಲ್ಲ, ಈಗಾಗಲೇ ಇಡೀ ವಿಶ್ವದಲ್ಲೇ ಭಾರತ ನಂಬರ್ 1 ಸ್ಥಾನದಲ್ಲಿ ಇದೆಯಲ್ಲ, ಜಾತಿ ಗಣತಿ ಮಾಡಿದ್ರು ಸಹ ಈಗಲೂ ಸಹ ಅದನ್ನೇನು ಬಚ್ಚಿಡೋದಕ್ಕಂತೂ ಆಗೋದಿಲ್ಲ. ಇದನ್ನ ಅವರು ವೈಜ್ಞಾನಿಕವಾಗಿ ಮಾಡ್ತೀನಿ ಅಂತಂದ್ರೂ ಸಹ ಈ ಸಂಖ್ಯೆಗಳು ಇವತ್ತೇನು ಅಹಿಂದ ವರ್ಗಗಳು 80% ಇರೋದು 80% ಇರುತ್ತೆ, ಅದೇನು ಆಚೆ ಈಚೆ ಆಗೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಅವರೇನು ಸೃಷ್ಟಿ ಮಾಡೋದಿಲ್ಲ. ಇದು ವಾಸ್ತವ ಸತ್ಯ. ಇದನ್ನ ಮಾಡಬೇಕು ಸಿದ್ದರಾಮಯ್ಯನವರು. ಇದನ್ನ ಯಾರಿಗೋ ಎದುರ್ಕೊಂಡು ಏನೋ ಮಾಡಿಕೊಂಡು ಏನು ಚುನಾವಣೆಯ ಕೊನೆಯ ಚುನಾವಣೆ ಅಂತ ಬೇರೆ ಹೇಳ್ಬಿಟ್ಟಿದ್ದೀರಿ. ಈಗಾಗಲೇ ನವೆಂಬರ್ ಡಿಸೆಂಬರ್ಗೆ ಅಧಿಕಾರ ಹಸ್ತಾಂತರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಕಾರಣದಿಂದ ಹಿಡಿದು ಆಗಿದ್ದಾಗೋಗ್ಲಿ, ಈ ಸಮುದಾಯಗಳು ನಿಮಗೆ, ಅಹಿಂದ ವರ್ಗಗಳು ನಿಮ್ಮನ್ನ ಬೆಂಬಲಿಸಿದವೆ, ನಿಮಗೆ ವೋಟ್ ಬ್ಯಾಂಕ್ ಆಗಿ ಕೆಲಸ ಮಾಡಿದವೆ. ಅದನ್ನ ಗುರಿಯಾಗಿಟ್ಕೊಂಡು ಆದ ಋಣ ತೀರಿಸೋದಕ್ಕೋಸ್ಕರವಾದರೂ ನೀವು ಈ ಸಚಿವ ಸಂಪುಟದಲ್ಲಿ ಏನು ಎರಡಿತ್ತು, ಈ 9ಕ್ಕೆ ಹೋಗಿದೆ, 9 ಮತ್ತೆಲ್ಲಿ ಹೋಗುತ್ತೋ ಗೊತ್ತಿಲ್ಲ. ಕಾಲಹರಣ ಮಾಡದೆ ಅಧಿಕೃತವಾಗಿ ಸಚಿವ ಸಂಪುಟದಲ್ಲಿ ಅಂಗೀಕಾರ ಮಾಡಿ ವಿಶೇಷ ಸಚಿವ ಸಂಪುಟ ಕರೀರಿ, ವಿಶೇಷವಾದಂತಹ ಅಧಿವೇಶನ ಕರೀರಿ, ಈಗ ಅದನ್ನು ಅಂಗೀಕಾರ ಮಾಡಿ ಚರ್ಚೆಗೆ ಬಿಡಿ. ಜಾತಿ ಗಣತಿ ವರದಿಯನ್ನ ಕಸದ ಬುಟ್ಟಿಗೆ ಹಾಕಿ ಅಂತ ಹೇಳ್ತಾ ಇದ್ದಂತಹ ಭಾರತೀಯ ಜನತಾ ಪಕ್ಷ ಇವತ್ತು ಅದೇ ಕೇಂದ್ರ ಸರ್ಕಾರದ ಸಚಿವ ಸಂಪುಟದಲ್ಲಿ ಇಡೀ ದೇಶಾದ್ಯಂತ ಜಾತಿ ಗಣತಿ ಮಾಡ್ತೇವೆ, ಜೊತೆಗೆ ಜನಗಣತಿ ಮಾಡ್ತೇವೆ ಅಂತ ಹೇಳಿದೆ. ಸಿದ್ದರಾಮಯ್ಯನವರು 2ನೇ ತಾರೀಕು ಸಚಿವ ಸಂಪುಟ ಕರೆದಿದ್ರು, ವಿಶೇಷ ಸಚಿವ ಸಂಪುಟ, ಅಲ್ಲಿ ಅಂಗೀಕರಿಸ್ತಾರೆ ಅಂತ ಹೇಳಲಾಗ್ತಿತ್ತು. ಈಗ ಬಂದಿರುವಂತಹ ಮಾಹಿತಿಯ ಪ್ರಕಾರ 9ನೇ ತಾರೀಕು ಮುಂದೂಡಲಾಗಿದೆ ಅಂತ. ಯಾತಕ್ಕೋಸ್ಕರ ಸಿದ್ದರಾಮಯ್ಯನವರು ಈ ರೀತಿ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಯಾರಿಗೋಸ್ಕರ, ಯಾರ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ ಗೊತ್ತಿಲ್ಲ. ಈಗಾಗಲೇ ಜಾತಿ ಗಣತಿಯ ವರದಿಯ ಪ್ರಕಾರ 2014ರ ಅಂಕಿಅಂಶಗಳ ಪ್ರಕಾರ 6 ಕೋಟಿ ಜನಸಂಖ್ಯೆಯಲ್ಲಿ ಯಾವ್ಯಾವ ಜಾತಿಗಳು ಎಷ್ಟೆಷ್ಟಿದೆ ಅಂತೇಳಿ ಬಹಿರಂಗಗೊಂಡಿದೆ. ಅದನ್ನು ಅಧಿಕೃತವಾಗಿ ಅಂಗೀಕರಿಸಿ. ಈಗ ಕೇಂದ್ರ ಸರ್ಕಾರ ಏನು ಕಾಂಗ್ರೆಸ್ ಅವೈಜ್ಞಾನಿಕವಾಗಿ ಜಾತಿ ಗಣತಿ ಮಾಡಿದೆ ಅಂತ ಹೇಳ್ತಾ ಇದಾರಲ್ಲ, ಹಾಗಾದ್ರೆ ಇವರು ವೈಜ್ಞಾನಿಕವಾಗಿ ಮಾಡ್ತಾರ ನೋಡೋಣ 10 ವರ್ಷದ ನಂತರ.
ಇದು ಮುಂದೆ ತಳ್ಳುವಂತಹ ಕೆಲಸ, ಇದೆಲ್ಲ ಕುತಂತ್ರಗಳ ಕೆಲಸ. ಈಗಾಗಲೇ ಆಗಿರುವಂತಹ 165 ಕೋಟಿ ರೂಪಾಯಿ ಏನ್ ವ್ಯಯ ಮಾಡಿ ಜನರ ತೆರಿಗೆ ಹಣ ವ್ಯಯ ಮಾಡಿರುವಂಥದ್ದನ್ನ ಇದು ಜನರಿಗೆ ಮೋಸ ಮಾಡ್ದಂಗೆ ಆಗುತ್ತೆ. ಸಿದ್ದರಾಮಯ್ಯನವರು ಅಧಿಕೃತವಾಗಿ ಅಂಗೀಕಾರ ಮಾಡಲಿ, ಸರ್ಕಾರ ಅಂಗೀಕರಣ ಮಾಡಿ. ಅಧಿಕಾರ ಶಾಶ್ವತ ಅಲ್ಲ ಸಿದ್ದರಾಮಯ್ಯನವರೇ. ದೇವರಾಜ ಅರಸು ಅವರು ಉಳುವವನಿಗೆ ಭೂಮಿಯ ಒಡೆಯ ಅಂತೇಳಿ ಒಂದು ಕಾಯ್ದೆ ಮಾಡಿ ಹೋದ್ರು. ಬಹಳಷ್ಟು ವಿಚಾರಗಳು ಇವತ್ತು ದೇವರಾಜ ಅರಸು ಅವರನ್ನ ಯಾತಕ್ಕೆ ಜನ ಇವತ್ತು ಮರೆಯೋದಿಲ್ಲ ಅಂತಂದ್ರೆ ಅವರು ಮಾಡಿದಂತಹ ಕೆಲಸದಲ್ಲಿ. ಸಿದ್ದರಾಮಯ್ಯನವರೇ, ನಿಮ್ಮ ಕುರ್ಚಿ ಶಾಶ್ವತ ಅಲ್ಲ, ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬೋದು. ಒಪ್ಪಂದದ ಪ್ರಕಾರ ಈ ಡಿಸೆಂಬರ್ಗೆ ಬದಲಾವಣೆ ಆಗ್ಬೋದು, ಅಥವಾ 2028ಕ್ಕೆ ನೀವು ಕೊನೆಯ ಚುನಾವಣೆ ಅಂತ ಹೇಳಿದಿರಿ, ಕೊನೆಯ ಚುನಾವಣೆ ಆಗಬಹುದು. ಆದರೆ ನೀವು ಮಾಡುವಂತ ಈ ಕೆಲಸ ಇದೆಯಲ್ಲ ಶಾಶ್ವತವಾಗಿ ಉಳಿಯುತ್ತೆ. ಇವರು ಕೇಂದ್ರ ಸರ್ಕಾರದವರು ಸಚಿವ ಸಂಪುಟದಲ್ಲಿ ಈಗ ಅನುಮೋದನೆ ಮಾಡಿ ಅದನ್ನ 1 ವರ್ಷಗಳ ಕಾಲ ಟ್ರೈನ್ ಅಪ್ ಮಾಡಿ ಅದು ಮುಂದಿನ ಏನೋ ಬೇಸಿಗೆ ಏನು ಸಮ್ಮರ್ ಹಾಲಿಡೇಸ್ ಬರುತ್ತಲ್ಲ, ಬೇಸಿಗೆ ರಜೆಗಳಲ್ಲಿ ಆಗ ಮಾಡುವಂಥದ್ದು 2026ರ ಗುರಿಯನ್ನಿಟ್ಟುಕೊಂಡು ಈಗ ಮಾಡುವಂಥದ್ದು. ಅದು ಮುಂದಿನ ವರ್ಷ ಅವರು ಮಾಡಲಿ. ಮುಂದಿನ ವರ್ಷ ಅವರು ಮಾಡಿದಾದ್ಮೇಲೆ ಮತ್ತೊಂದು ವರ್ಷ ಹೋಗುತ್ತೆ ಮುಂದೆ ಅದು. ಈಗ ನಿಮಗೆ ಸಿದ್ಧವಾಗಿರುವಂತಹ 165 ಕೋಟಿ ಖರ್ಚು ಮಾಡಿ ಮಾಡಿರುವಂತಹ ಅಡಿಗೆಯನ್ನ ಜನರಿಗೆ ಬಡಿಸುವಂತಹ ಕೆಲಸ ಮಾಡಿ. ಯಾರಿಗೋ ಒತ್ತಡದಿಂದಾಗಿ ಮತ್ಯಾರೋ ಏನೋ ಹೇಳ್ತಾರೆ ಅಂತೇಳಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಹಾಗಾದ್ರೆ ಮಾಡ್ಲೇಬಾರ್ದಾಗಿತ್ತು. ಯಾತಕ್ಕೋಸ್ಕರ ನಿರ್ಧಾರ ಮಾಡಿದ್ರಿ ಇದನ್ನ? ಇವತ್ತೇನು ಅಹಿಂದ ವರ್ಗಗಳು 80% ಇದ್ದಾರೆ ಕರ್ನಾಟಕದಲ್ಲಿ. 31 ಜಿಲ್ಲೆಯಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಅಹಿಂದ ವರ್ಗಗಳು 80% ಇದ್ದಾರೆ. ಇದು ಜನರಿಗೆ ಗೊತ್ತಾಗಿದೆ. ಆದರೆ ಈ ವರ್ಗಗಳಿಗೆ ತಿಳಿಸುವಂತಹ ಕೆಲಸ ಅಧಿಕೃತವಾಗಿ ಆಗ್ಬೇಕಾಗಿದೆ. ಇಲ್ಲಿ ನಾವೇ ದೊಡ್ಡವರು ನಾವೇ ದೊಡ್ಡವರು ಅಂತ ಹೇಳ್ತಾ ಇರೋರು ಇವತ್ತು 5ನೇ ಪ್ಲೇಸು 6ನೇ ಪ್ಲೇಸ್ಗೆ ಹೋಗ್ತಾ ಇರುವಂತದ್ದು ನಾವಿದನ್ನು ನೋಡ್ತಾ ಇದ್ದೇವೆ. ದಯಮಾಡಿ ಜನರ 165 ಕೋಟಿ ರೂಪಾಯಿಯನ್ನು ವ್ಯಯ ಮಾಡಿ ಮಾಡಿರುವಂತಹ ತೆರಿಗೆ ಹಣದಿಂದ ಮಾಡಿರುವಂತಹ ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಲೇಬೇಕು. ಅಧಿಕೃತವಾಗಿ ಅಂಗೀಕರಿಸಿ ವಿಶೇಷ ಅಧಿವೇಶನ ಕರೆದು ಅಲ್ಲಿ ಇಟ್ಟು ಇದನ್ನ ಜನರಿಗೆ ಚರ್ಚೆಗೆ ಕರೀರಿ. ಏನ್ 224 ಜನ ವಿಧಾನಸಭಾ ಇವರ ಸಭೆಯ ಸದಸ್ಯರಿದ್ದಾರಲ್ಲ, MLAಗಳು MLCಗಳಿದ್ದಾರಲ್ಲ, 75 ಜನ MLCಗಳಿದ್ದಾರಲ್ಲ, 224 MLAಗಳಿದ್ದಾರಲ್ಲ, ಕರೀರಿ ಚರ್ಚೆಗೆ. ಅವ್ರು ವಿಧಾನಸಭೆಯಲ್ಲಿ ಮಾತಾಡ್ಲಿ, ಅವ್ರು ಹೇಳಲಿ. 224 ವಿಧಾನಸಭಾ ಕ್ಷೇತ್ರಗಳಲ್ಲೂ 80% ಇರುವಂತಹ ಅಹಿಂದ ವರ್ಗಗಳ ಬೆಂಬಲವಿಲ್ಲದೆ ನಾನು ಗೆಲ್ತೀನಿ ಅಂತ ಅವ್ರು ಹೇಳಲಿ, ವಿರೋಧ ಮಾಡಲಿ, ಆಗ ಹೇಳೋಣಂತೆ. ಅದು ಬಿಟ್ಟು ಇವಾಗ ಯಾರದ್ದೋ ಒತ್ತಡಕ್ಕೋಸ್ಕರವಾಗಿ ಒಳೊಳಗಡೆನೆ ಏನೋ ಮಾಡಕ್ಕೆ ಹೋಗಿ ಅವತ್ತು ವಿಶೇಷ ಸಚಿವ ಸಂಪುಟ ಆಗ್ತಾ ಇದ್ರಿ, ಈಗಾಗಲೇ ಮುಂದೂಡಿದ್ದೀರಿ. ಇದರ ಆಟ ನಮಗೆ ಅರ್ಥ ಆಗ್ತಾ ಇಲ್ಲ. ಯಾರು ವಿರೋಧ ಮಾಡ್ತಾರೋ ಅವರಿಗೆ ಜನ ಪಾಠ ಕಲಿಸ್ತಾರೆ. 80% ಇರುವಂತಹ ಅಹಿಂದ ವರ್ಗಗಳು ಯಾರು ವಿರೋಧ ಮಾಡ್ತಾರೋ ಅವ್ರು ಪಾಠ ಕಲಿಸ್ತಾರೆ. ಈಗಾಗಲೇ ಜನ ಹೇಳ್ತಾ ಇದ್ದಾರೆ, ಈಗಾಗಲೇ ನೋಡಿ ಜನ ಹೇಳ್ತಾ ಇದ್ದಾರೆ, ನೀವು ವಿರೋಧ ಮಾಡಿ ನಿಮ್ಮ ಮನೆಯ ಮುಂದೆ ಬಂದು ಕೂತ್ಕೊಂಡು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಜನರ ಮನದ ವಿಚಾರಗಳಿದು. ಯಾರಿಗೆ ಬೇಕಾಗಿದೆಯೋ ಅವರು ಹೇಳ್ತಾ ಇದ್ದಾರೆ, ಯಾರಿಗೂ ಬೇಡ, ನಮ್ಮ ಸಂಖ್ಯೆ ಇಷ್ಟೇ ಇದೆ, ನಾವಿಷ್ಟು ದಿವಸ ಏನು ಮುಚ್ಚಿಟ್ಟೇನೋ ಆಟ ಮಾಡಿದ್ರಿ. ಈಗ ಕೇಂದ್ರ ಸರ್ಕಾರ ಏನು ಜಾತಿ ಗಣತಿ ಜನಗಣತಿ ಮಾಡ್ತಾ ಇದೆಯಲ್ಲ, ಈಗಾಗಲೇ ಇಡೀ ವಿಶ್ವದಲ್ಲೇ ಭಾರತ ನಂಬರ್ 1 ಸ್ಥಾನದಲ್ಲಿ ಇದೆಯಲ್ಲ, ಜಾತಿ ಗಣತಿ ಮಾಡಿದ್ರು ಸಹ ಈಗಲೂ ಸಹ ಅದನ್ನೇನು ಬಚ್ಚಿಡೋದಕ್ಕಂತೂ ಆಗೋದಿಲ್ಲ. ಇದನ್ನ ಅವರು ವೈಜ್ಞಾನಿಕವಾಗಿ ಮಾಡ್ತೀನಿ ಅಂತಂದ್ರೂ ಸಹ ಈ ಸಂಖ್ಯೆಗಳು ಇವತ್ತೇನು ಅಹಿಂದ ವರ್ಗಗಳು 80% ಇರೋದು 80% ಇರುತ್ತೆ. ಅದೇನು ಆಚೆ ಈಚೆ ಆಗೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಅವರೇನು ಸೃಷ್ಟಿ ಮಾಡೋದಿಲ್ಲ. ಇದು ವಾಸ್ತವ ಸತ್ಯ. ಇದನ್ನ ಮಾಡಬೇಕು ಸಿದ್ದರಾಮಯ್ಯನವರು. ಇದನ್ನ ಯಾರಿಗೋ ಎದುರ್ಕೊಂಡು ಏನೋ ಮಾಡಿಕೊಂಡು ಏನು ಚುನಾವಣೆಯ ಕೊನೆಯ ಚುನಾವಣೆ ಅಂತ ಬೇರೆ ಹೇಳ್ಬಿಟ್ಟಿದ್ದೀರಿ. ಈಗಾಗಲೇ ನವೆಂಬರ್ ಡಿಸೆಂಬರ್ಗೆ ಅಧಿಕಾರ ಹಸ್ತಾಂತರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಕಾರಣದಿಂದ ಹಿಡಿದು ಆಗಿದ್ದಾಗೋಗ್ಲಿ, ಈ ಸಮುದಾಯಗಳು ನಿಮಗೆ, ಅಹಿಂದ ವರ್ಗಗಳು ನಿಮ್ಮನ್ನ ಬೆಂಬಲಿಸಿದವೆ, ನಿಮಗೆ ವೋಟ್ ಬ್ಯಾಂಕ್ ಆಗಿ ಕೆಲಸ ಮಾಡಿದವೆ. ಅದನ್ನ ಗುರಿಯಾಗಿಟ್ಕೊಂಡು ಆದ ಋಣ ತೀರಿಸೋದಕ್ಕೋಸ್ಕರವಾದರೂ ನೀವು ಈ ಸಚಿವ ಸಂಪುಟದಲ್ಲಿ ಏನು ಎರಡಿತ್ತು, ಈ 9ಕ್ಕೆ ಹೋಗಿದೆ, 9 ಮತ್ತೆಲ್ಲಿ ಹೋಗುತ್ತೋ ಗೊತ್ತಿಲ್ಲ. ಕಾಲಹರಣ ಮಾಡದೆ ಅಧಿಕೃತವಾಗಿ ಸಚಿವ ಸಂಪುಟದಲ್ಲಿ ಅಂಗೀಕಾರ ಮಾಡಿ ವಿಶೇಷ ಸಚಿವ ಸಂಪುಟ ಕರೀರಿ, ವಿಶೇಷವಾದಂತಹ ಅಧಿವೇಶನ ಕರೀರಿ, ಈಗ ಅದನ್ನು ಅಂಗೀಕಾರ ಮಾಡಿ ಚರ್ಚೆಗೆ ಬಿಡಿ. ಯಾವ್ಯಾವ ಶಾಸಕ ಇದನ್ನ ವಿರೋಧ ಮಾಡ್ತಾರೆ, ಯಾವ್ದಾವ್ದು MLC ವಿರೋಧ ಮಾಡ್ತಾರೆ ನಾವು ನೋಡೇ ಬಿಡ್ತೀವಿ. ಅವರ ಮನೆಗಳ ಮುಂದೆ ಕುತ್ಕೊಂಡು ನಾವು ಪ್ರಶ್ನೆಯನ್ನ ಕೇಳ್ತೀವಿ. ಮುಂದಿನ ಚುನಾವಣೆಯಲ್ಲಿ ಅಥವಾ ಯಾರು ವಿರೋಧ ಮಾಡ್ತಾರೆ ಎಲ್ಲರೂ ರಾಜೀನಾಮೆ ಕೊಟ್ಟು ಬರಲಿ, ಮತ್ತೊಮ್ಮೆ ಚುನಾವಣೆ ಆಗಲಿ, ನೋಡೇ ಬಿಡೋಣ. ಇದು ಅಹಿಂದ ವರ್ಗಗಳು ಮಾತನಾಡ್ತಾ ಇರುವಂತಹ ವಿಚಾರಗಳು. ಸ್ನೇಹಿತರೆ, 165 ಕೋಟಿ ಸುಮ್ಮನೆ ಬರೋದಲ್ಲ. 165 ಕೋಟಿ ವ್ಯಯ ಮಾಡಬೇಕು ಅಂದ್ರೆ ಅದು ಜನರ ಹಣ, ಅದನ್ನು ತಿಳ್ಕೊಳ್ಬೇಕಾಗತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಮೊದಲಿನಿಂದಲೂ ಸಹ ಶೋಷಿತರ ಪರವಾಗಿರುವಂಥದ್ದು, ಅನ್ಯಾಯದ ವಿರುದ್ಧ ಇರುವಂಥದ್ದು, ನ್ಯಾಯದ ಪರವಾಗಿ ಮಾತನಾಡುತ್ತಿರುವಂಥದ್ದು. ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೋಸ್ಕರವಾಗಿ ಇದನ್ನ ವಿಳಂಬ ಮಾಡದೆ ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡಲೇಬೇಕು. ಏನ್ ಕೇಂದ್ರ ಸರ್ಕಾರ ಇವತ್ತೇನು ದೊಡ್ಡ ಬಾಂಬ್ ಒಂದು ಹಾಕಿದೆಯಲ್ಲ, ಅದು ಅನುಷ್ಠಾನಗೊಳಿಸೋದಕ್ಕೆ 2 ವರ್ಷ ಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.